ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೈವೀಂ ಸರಸ್ವತಿಂ ವ್ಯಾಸಂ ತತೋ ಜಯಮುದೀರಯೇತ್. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಗ್ರಾಂ ಗ್ರೀಂ ಗ್ರೋಂ ಸಹ ಗುರವೇ ನಮಃ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Harekrishnaa ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದೆ ಕಳೆದ ವಿಡಿಯೋಗಳಲ್ಲಿ ಮೇಷರಾಶಿಯಿಂದ ಹಿಡಿದು ತುಲಾ ರಾಶಿಯವರೆಗೆ ಗುರುಬಲ ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ, ನೀವು ನನ್ನ ಒಂದು ಚಾನೆಲ್ನಲ್ಲಿ ಚೆಕ್ ಮಾಡೋದ್ರಿಂದ ಆ ವಿಡಿಯೋನ ನೋಡ್ಬೋದು. ಮತ್ತು ಈ ವಿಡಿಯೋದಲ್ಲಿ ವೃಶ್ಚಿಕ ರಾಶಿ ಲಗ್ನದವರ ಗುರುಬಲ ಈ ವರ್ಷ ಹೇಗಿರುತ್ತೆ ಅಂತೇಳಿ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ಯಾರ್ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಗುರು ಈ ವರ್ಷ ವೃಷಭ ರಾಶಿ ಸಂಚಾರ ಆಗಿರ್ತಕ್ಕಂಥದ್ದು. ನಿಮಗೆ ವೃಷಭ ರಾಶಿ 7ನೇ ಮನೆ ಆಗತ್ತೆ. 7ರಲ್ಲಿ ಗುರು ಸಂಚಾರ. ಹೊರಗಡೆ ನೀವು ಸೋಷಿಯಲ್ ಆಗಿ ಜನರ ಜೊತೆ ಬೆರೀಬೇಕಾದ್ರೆ ತುಂಬಾ ಎಚ್ಚರದಿಂದ ಇರಬೇಕು. ಸಹವಾಸ ಯಾವ ರೀತಿ ಮಾಡ್ತೀರಾ ಆ ರೀತಿ ಹೊರಗಡೆ ನಿಮ್ಮ ಒಂದು ಜಾಬು, ಬಿಸ್ನೆಸ್ ಅಲ್ಲಿ ನಿಮ್ಮ ಲೈಫು ಹೊರಗಡೆ ಹಾಗೆ ಇರುತ್ತೆ. ಹೊರಗಡೆ ನಿಮ್ಮ ಟ್ಯಾಲೆಂಟು, ನಿಮ್ಮ ಲೆವೆಲು, ನಿಮ್ಮ ಜ್ಞಾನಕ್ಕೆ ತಕ್ಕಂತೆ ಒಂದು ಸಹವಾಸವನ್ನ ನೀವು ಮಾಡ್ಕೋಬೇಕು. ಮತ್ತು ಪ್ರೇಮಿಗಳಲ್ಲಿ ಈಗೋ ಕ್ಲಾಶಸ್ ಆಗ್ಬೋದು. 5ನೇ ಮನೆ ಅಧಿಪತಿ ಗುರು 7ರಲ್ಲಿ ಇರೋದ್ರಿಂದ ಪ್ರೇಮಿಗಳಲ್ಲಿ ಸ್ವಲ್ಪ ಈಗೋ ಕ್ಲಾಶಸ್ ಆಗ್ಬೋದು. ಯಾಕಂದ್ರೆ ಗುರು ಸೂರ್ಯನ ನಕ್ಷತ್ರದಲ್ಲಿ ಇರೋದ್ರಿಂದ ಸೂರ್ಯ 10ನೇ ಮನೆ ಅಂತ ಹೇಳ್ತೀವಿ. 10ನೇ ಮನೆ ಸ್ವಲ್ಪ ಈಗೋ, ಪ್ರೈಡ್ ನೇಚರ್ ಇರುತ್ತೆ. ಸೊ ಈಗೋ ಕ್ಲಾಶಸ್ ಆಗ್ಬೋದು. ಪ್ರೇಮ ವಿವಾಹದಲ್ಲಿ ತೊಂದರೆ ಆಗುವಂತಹ ಸಾಧ್ಯತೆ ಇರುತ್ತೆ. ಪ್ರೇಮಿಗಳು ಎಚ್ಚರವಾಗಿರಬೇಕು. ಮೊದಲಿಗೆ ವಿದ್ಯಾಭ್ಯಾಸದಲ್ಲಿ ವೃಶ್ಚಿಕ ರಾಶಿ ಲಗ್ನದವರಿಗೆ ಸಾಧಾರಣವಾಗಿರುತ್ತೆ. ಟೀಚರ್ಸು ಮತ್ತೆ ಲೆಕ್ಚರರ್ಸು ಅಥವಾ ಫ್ರೆಂಡ್ಸ್ನ ಸಪೋರ್ಟ್ನ ನೀವು ತಗೊಳ್ಳಬೇಕು. ಹಾಗಿದ್ದಾಗ ಮಾತ್ರ ಉತ್ತಮ ವಿದ್ಯಾಭ್ಯಾಸವನ್ನ ನೀವು ನೋಡ್ತೀರಾ. ಜಾಬ್ನಲ್ಲೂ ಕೂಡ ಸಾಧಾರಣವಾಗಿರುತ್ತೆ. ವ್ಯವಹಾರದಲ್ಲಿ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಹೂಡಿಕೆ ಮಾಡಿರ್ತೀರಾ ಅವ್ರಿಗೂ ಕೂಡ ಉತ್ತಮವಾಗಿದೆ ಈ ವರ್ಷ. ಆದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕಾದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಸಹವಾಸ ಸರಿ ಇರಬೇಕು ನಿಮ್ದು. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗ ಮಾತ್ರ ಉತ್ತಮವಾಗಿರುತ್ತೆ. ಸ್ವಂತ ಉದ್ಯೋಗ ಮಾಡೋರಿಗೆ ಮತ್ತು ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಮಾಡೋರಿಗೂ ಕೂಡ ಈ ವರ್ಷ ಸಾಧಾರಣವಾಗಿರುತ್ತೆ. ಮದುವೆ ಜೀವನ ಸುಖಕರವಾಗಿರುತ್ತೆ. ಸೂರ್ಯನ ನಕ್ಷತ್ರದಲ್ಲಿ ಇದ್ದಾಗ ಸ್ವಲ್ಪ ಮಟ್ಟಿನ ಈಗೋ ಕ್ಲಾಶಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಮಧ್ಯಮ ಭಾಗದಲ್ಲಿ, ಕೊನೆಯ ಭಾಗದಲ್ಲಿ ಸ್ವಲ್ಪ ಪರವಾಗಿಲ್ಲ. ವೃಶ್ಚಿಕ ರಾಶಿ ಲಗ್ನದವರು ಪ್ರೇಮಿಗಳಾಗಿದ್ರೆ ಆಗ್ಲೇ ಹೇಳಿದ ಹಾಗೆ ಎಚ್ಚರವನ್ನು ವಹಿಸಬೇಕು. ಈಗೋ ಕ್ಲಾಶಸ್ ಆಗ್ಬೋದು ಅಥವಾ ಅಬ್ಸ್ಟಾಕಲ್ಸ್ ಜಾಸ್ತಿ ಇರುತ್ತೆ ಪ್ರೇಮ ವಿವಾಹ ಆಗೋದಿಕ್ಕೆ. ಮಧ್ಯಭಾಗದಲ್ಲಿ ಗುರು ಚಂದ್ರನ ನಕ್ಷತ್ರಕ್ಕೆ ಬರೋದ್ರಿಂದ ನೀವು ಹಿರಿಯರನ್ನ ಒಪ್ಪಿಸೇ ಮದುವೆ ಆಗಬೇಕು. ಹಾಗಾಗಿ ಪ್ರೇಮಿಗಳಿಗೆ ಇಲ್ಲಿ ತೊಂದರೆಯನ್ನ ತೋರಿಸ್ತಾ ಇದೆ. ಮತ್ತು ಸಂತಾನ ಭಾಗ್ಯ ಅಂತ ಬಂದಾಗ ಗುರು 7ರಲ್ಲಿ ಅನುಕೂಲಕರ ಅಂತ ಹೇಳ್ತೀವಿ. ಈ ವರ್ಷದ ಮಧ್ಯಭಾಗದಲ್ಲಿ ನಿಮಗೆ ಖಚಿತವಾಗಿ ಸಂತಾನ ಭಾಗ್ಯ ಕೂಡಿ ಬರುತ್ತೆ. ಆ ಭಗವಂತ ನಿಮಗೆ ಸಂತಾನವನ್ನ ಕರುಣಿಸ್ತಾನೆ. ವ್ಯಾಜ್ಯದಲ್ಲೂ ಕೂಡ ಸಾಧಾರಣವಾಗಿರುತ್ತೆ ಈ ವರ್ಷ. ಮಧ್ಯಭಾಗದಲ್ಲಿ ಅಂದ್ರೆ ಗುರು ಯಾವಾಗ ಚಂದ್ರನ ನಕ್ಷತ್ರದಲ್ಲಿ ಬರ್ತಾನೆ ಆಗ ನೆಗೋಷಿಯೇಷನ್ ಆಗ್ಬೋದು ವ್ಯಾಜ್ಯದಲ್ಲಿ. ಸೊ ಇವಿಷ್ಟು ವೃಶ್ಚಿಕ ರಾಶಿ ಲಗ್ನದವರ ಗುರುಗಳ ಕಾರ್ಯಕ್ರಮ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಧನುರಾಶಿ ಮತ್ತು ಮಕರ ರಾಶಿ ಲಗ್ನದವರ ಗುರುಬಲವನ್ನ ನಾನು ವಿಶ್ಲೇಷಣೆ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. Harekrishnaa, ಕೃಷ್ಣ ಅರ್ಪಣಮಸ್ತು.